ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನ
ಜೀವ ಕಿಚನ್ ಅಲ್ಲಿ ಅಡ್ಗೆ ಮಾಡುವಾಗ ರಚನಾ ಬಂದು ನಾನ್ ನಿಮ್ಗೆ ಹೆಲ್ಪ್ ಮಾಡ್ಲಾ ಅಂತಾಳೆ. ಆಗ ಜೀವ ಈರುಳ್ಳಿನ ರಚನಾ ಕೈಗೆ ಕೊಟ್ಟು ಬಿಡ್ಸಿ ಅಂತ ಚಾಕುನ ಕೊಡ್ತಾನೆ. ಬಾಲಕೃಷ್ಣ ಅದನ್ನೆಲ್ಲ ನಿಂತ್ಕೊಂಡು ನೋಡ್ತಾ ನಗ್ತಾರೆ. ರಚನಾಗೆ ಜೀವ ಹೇಳಿ ಕೊಡ್ತಾ ಇರ್ತಾನೆ ಅಡ್ಗೆ ಮಾಡೋಕೆ. ರಚನಾ ಜೀವಗೆ ಹೆಲ್ಪ್ ಮಾಡ್ತಾಳೆ. ಅನ್ನ ಸಾರ್ ಹಾಕಿ ಫಸ್ಟ್ ಬೇಬಿಗೆ ಅಂತ ಅನ್ನದ ಬಟ್ಲನ್ನ ಕೊಡ್ತಾನೆ ಜೀವ. ಇದು ನಮ್ ಮಿಸ್ಟರ್ ಬಾಲಂಗೆ ಅಂತ ಊಟದ ತಟ್ಟೆನ ಕೊಡ್ತಾನೆ. ಈಗ ನಮ್ ಮನೆ ಗೃಹಿಣಿಗೆ ಅಂತ ಊಟದ ತಟ್ಟೆನ ಕೊಡ್ತಾನೆ. ಕೃಷ್ಣ ಊಟ ತಿಂತ ಯಮ್ಮಿ ಬೇಬಿ ಅಂತಾಳೆ. ರಚನಾ ಜೀವನ ನೋಡ್ತಾ ಬೇಜಾರಿಂದ ಅಲ್ಲಿಂದ ಎದ್ದು ಹೋಗ್ತಾಳೆ. ಜೀವನ ಅವಳ ಹಿಂದೆನೆ ಹೋಗ್ತಾನೆ. ಕೃಷ್ಣ ಹೋಗ್ಬೇಕು ಅನ್ನುವಾಗ ಕೃಷ್ಣ ನೀನ್ ಹೋಗ್ಬೇಡ, ಕಷ್ಟನೋ ಸುಖನೋ ಅವರಿಬ್ರೇ ನೋಡ್ಕೊಳ್ಳಿ, ಆವಾಗ್ಲೇ ನಾವು ಅನ್ಕೊಂಡಿರೋ ಪ್ರೀತಿ ಡೆವಲಪ್ ಆಗೋದು ಅಂತಾನೆ ಬಾಲ. ಸರಿ ಅಂತಾಳೆ ಕೃಷ್ಣ. ರಚನಾ ಟೆರೆಸ್ ಮೇಲೆ ಹೋಗಿ ಕುತ್ಕೊಂಡು ಅಳ್ತಿರ್ತಾರೆ. ಜೀವ ಅವಳ ಪಕ್ಕನೆ ಬಂದು ಕೂತ್ಕೊಂಡು ಸಾರಿ ಅಂತಾನೆ. ನೀವ್ಯಾಕ್ ಸಾರಿ ಕೇಳ್ತಿದ್ದೀರ ಜೀವ? ಸಾರಿ ಕೇಳ್ಬೇಕಾಗಿರೋದು ನಾನು, ನನ್ಗೆ ಏನೂ ಬರಲ್ಲ ಅಂತ ಗೊತ್ತಿದ್ರು ಆ ಕೆಲ್ಸಗಳನ್ನೆಲ್ಲ ಮಾಡೋಕೆ ಮುಂದಾಗ್ಬಾರ್ದಾಗಿತ್ತು ಅಂತಾಳೆ ರಚನಾ. ಯಾಕೆ ಮುಂದಾದ್ರಿ? ನಾನ್ ಇವರಿಗೆ ಹೊರೆಯಾಗ್ಬಿಡ್ತಿದ್ದೀನಿ, ನನ್ ಕೈಲಾದ್ ಏನೋ ಒಂದ್ ಮಾಡ್ಬೇಕು ಅನ್ನೋ ಭಾವನೆ ನಿಮ್ ಮನ್ಸಲ್ಲಿದೆ ರಚನಾ. ನೀವು ನಮ್ಗೆ ಹೊರೆ ಅಲ್ಲ ರೀ, ನೀವು ನಮ್ ಫ್ರೆಂಡ್, ನಮ್ ಫ್ಯಾಮಿಲಿ ಮೆಂಬರ್. ಮನ್ಸನ್ನ ಮುಟ್ಕೊಂಡ್ ಹೇಳ್ಬೇಕು ಅಂದ್ರೆ ನಾವು ನಿಮ್ಗೆ ಹೊರೆಯಾಗಿರೋದು. ನೀವೆಲ್ಲಾ ಸೌಕರ್ಯ ಸವಲತ್ತುಗಳನ್ನ ಬಿಟ್ಟು ಇಲ್ಲಿಗೆ ಯಾಕೆ ಬಂದಿದ್ದೀರಾ? ಗತಿ ಇಲ್ದೇನೆ ಬಂದಿದ್ದೀರಾ? ಇಲ್ಲ, ಕೃಷ್ಣಂಗೋಸ್ಕರ ಬಂದಿದ್ದೀರಾ. ಅಮ್ಮ ಇಲ್ದೇ ಇರೋ ಮಗುಗೆ ಅಮ್ಮ ಆಗಿದ್ದೀರಾ ನೀವು. ನಿಮ್ ಬಗ್ಗೆ, ನಿಮ್ ಭವಿಷ್ಯದ ಬಗ್ಗೆ ಸ್ವಲ್ಪನೂ ಯೋಚನೆ ಮಾಡದೆ ನೀವು ಇಲ್ಲಿರೋದೇ ನಮ್ಗೆ ಭಯ ಅನಿಸ್ತಿದೆ ಅಂತಾನೆ ಜೀವ. ಆಗ ರಚನಾ ಅಳ್ತಾ, ನೋಡಿ ನೀವು ನೈಸ್ ಆಗಿ ಮಾತಾಡಿ ನನ್ನ ಬೇರೆಯವಳನ್ನಾಗಿ ಮಾಡ್ತಿದ್ದೀರಾ ಅಂತಾಳೆ. ನೀವು ನಿಮ್ಮನ್ನ ಯಾವತ್ತೂ ಬೇರೆಯವರನ್ನಾಗಿ ನೋಡೇ ಇಲ್ಲ ಕಣ್ರಿ, ನೀವು ನಮ್ಮವರು ಅಂತಾನೆ ಜೀವ. ಆಗ ರಚನಾ ಅವನ್ ಮೈ ಮೇಲೆ ವರ್ಗಿ, ನನ್ಗೆ ಮನೆ ಕೆಲ್ಸ ಬರಲ್ಲ, ಅಡ್ಗೆ ಮಾಡೋದಿಕ್ಕೂ ಬರಲ್ಲ ಅಂತಾಳೆ. ಹುಟ್ಟಾಗಿಂದ ಬರಲ್ಲ, ಒಂದೊಂದಾಗಿ ಕಲಿಬೇಕು, ಮತ್ತೆ ಮತ್ತೆ ಪ್ರಯತ್ನ ಪಟ್ಟು ಕಲಿಬೇಕು, ಅದಕ್ಕೆ ದೊಡ್ಡವರು ಹೇಳುದು ಆಡ್ತಾ ಆಡ್ತಾ ರಾಗ ಅಂತ ಜೀವ ಹೇಳುವಾಗ ಉಗುಳ್ತಾ ಉಗುಳ್ತಾ ರೋಗ ಅಂತ ರಚನಾ ನಗ್ತಾ, ಜೀವ ನನ್ಗೆ ಅಡ್ಗೆ ಕೆಲ್ಸ ಕಲ್ಸ್ಕೊಡ್ತೀರಾ ಅಂತಾಳೆ. ಆಗ ಜೀವಂಗೆ ಮಾಧುರಿ ನೆನ್ಪಾಗತ್ತೆ. ಈಚೆ ವಜ್ರೇಶ್ವರಿಗೆ ರಚನಾ ತನಗೋಸ್ಕರ ಹರಕೆ ಮಾಡ್ತಾ ಇರೋದನ್ನೆಲ್ಲ ನೆನ್ಪ್ ಮಾಡ್ಕೊತಾ ಚಾಕು ಹಿಡ್ಕೊಂಡು, ನನ್ ಹಾಕಿದ್ಲ ಏನನ್ನ ಯಾವತ್ತೂ ದಾಟ್ದವಳಲ್ಲ ನೀನು, ಆದ್ರೆ ಈಗ ನನ್ನನ್ನೇ ದಾಟ್ಕೊಂಡು ಹೋಗ್ಬಿಟ್ಟಿಯಲ್ಲ, ನನ್ನ ಹತ್ರಕ್ಕೆ ನೀನ್ ಬರ್ಲಿಲ್ಲ ಅಂದ್ರೆ ಆ ಕೃಷ್ಣನ ಜೊತೆ ಇರೋಕೆ ಬಿಡಲ್ವೇ ನಾನು ಅಂತ ರಚನಾ ಫೋಟೋಗೆ ಚಾಕುವಿನಿಂದ ಚುಚ್ಚುತ್ತಾ ಕೆಳಗೆ ಬೀಳಿಸ್ತಾಳೆ. ಇದೇ ತರ ನಿನ್ ಸಂಸಾರನ ನುಚ್ಚ್ ಮಾಡ್ತೀನಿ ನಾನು ಅಂತಾಳೆ. ಈಚೆ ಬೆಳಿಗ್ಗೆ ಬಾಲ ಬಾಗ್ಲಿಗೆಲ್ಲ ಹೂವಿನ ತೋರಣ ಹಾಕ್ತಾ ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ ಅಂತಾನೆ. ಈಚೆ ಜೀವ ಎಣ್ಣೆ ಬಿಸಿ ಮಾಡಿ, ಬೇಬಿ ಯುಗಾದಿ ಹಬ್ಬದ ದಿನ ಎಣ್ಣೆ ಮಿಸ್ ಮಾಡೋ ಹಾಗಿಲ್ಲ, ನಾನು ಈಗ ಬರ್ತಿದ್ದೀನಿ ಅಂತ ಎಣ್ಣೆ ತರುವಾಗ ರಚನಾ ಕೃಷ್ಣನ್ಗೆ ಆಲ್ರೆಡಿ ಎಣ್ಣೆನ ಹಚ್ತಾ ಮಸಾಜ್ ಮಾಡ್ತಿರ್ತಾಳೆ. ಜೀವ ಅವಳನ್ನೇ ನೋಡ್ತಾ ಕಳ್ದು ಹೋಗ್ತಾನೆ. ಅವನ್ನ ನೋಡಿ ಬಾಲ, ಪರವಾಗಿಲ್ಲ, ಕುರಿ ನಿಧಾನಕ್ಕೆ ಹಳ್ಳಕ್ ಬೀಳ್ತಿದೆ, ಅದನ್ನ ಇನ್ನಷ್ಟು ಫಾಸ್ಟ್ ಆಗಿ ಬೀಳಿಸ್ಬೇಕಾಗಿರೋದು ನಮ್ ಜವಾಬ್ದಾರಿ ಅಂತ ಯೋಚನೆ ಮಾಡ್ತಾ ಕೆಮ್ಸ್ತಾನೆ. ಆಗ ಜೀವ ಬಾಲನ್ ಹತ್ರ, ನಾನ್ ಕೃಷ್ಣಗೆ ಎಣ್ಣೆ ಹಚ್ಚೋಣ ಅಂತ ಬಂದೆ, ಆದ್ರೆ ಇವ್ರು ಹಚ್ತಿದ್ದಾರೆ ಅಂತ ಅಷ್ಟಾದ್ರೂ ಗೊತ್ತಲ್ಲ ಎಣ್ಣೆ ಸ್ನಾನ ಮಾಡ್ಬೇಕು ಅಂತ ಅಂತಾನೆ. ಏನ್ರಿ ಜೀವ, ನಾನು ಎಷ್ಟ್ ಸಿನಿಮಾದಲ್ಲಿ ಯುಗಾದಿ ಹಬ್ಬದ ಸೆಲೆಬ್ರೇಷನ್ ಸೀನ್ ಮಾಡಿದೀನಿ ಗೊತ್ತಾ ಅಂತಾಳೆ ರಚನಾ. ಸಿನಿಮಾ ಜೀವನ ಬಿಟ್ಟು ನಿಜ ಜೀವನ ನೋಡೇ ಇಲ್ವಲ್ರಿ ನೀವು ಅಂತಾನೆ ಜೀವ. ಆಗ ರಚನಾ ಬೇಜಾರಾಗ್ತಾಳೆ. ಮಾತಲ್ಲಿ ಚುಚ್ಚೋದನ್ನ ನಿಲ್ಲಿಸಲ್ವಲ್ವ ನೀನು ಅಂತಾನೆ ಬಾಲ. ಅಲೋ, ನಾನ್ ಚುತ್ತಿಲ್ಲ ಕಣೋ, ಇಷ್ಟು ವರ್ಷ ಅವ್ರು ಅನುಭವಿಸಿದ್ ಸಾಕು, ಈ ವರ್ಷದಿಂದ ಆದ್ರೂ ಅವ್ರ ಜೀವನ ಹಸನಾಗಿರ್ಲಿ ಅಂತ ಹಾರೈಸ್ತಿದ್ದೀನಿ. ಸರಿ, ನಾನು ಹೋಗಿ ಕೃಷ್ಣಂಗೆ ಬಿಸಿನೀರ್ ತೋಡ್ತೀನಿ ಅಂತಾನೆ ಜೀವ. ಬೇಬಿ ನೀನ್ ಎಣ್ಣೆ ಹಚ್ಕೊಳ್ಳಲ್ವಾ ಅಂತಾಳೆ ಕೃಷ್ಣ. ಆಮೇಲೆ ಹಚ್ಕೋತೀನಿ ಅಂತಾನೆ ಜೀವ. ಕಾಗೆ ಹಾರಿಸ್ತಿದ್ದಾನೆ, ಅವನಿಗೆ ಎಣ್ಣೆ ಹಚ್ಕೊಳ್ಳೋದಂದ್ರೆ ಆಗಲ್ಲ, ನಿನ್ನ ಬಿಡಲ್ಲ ನಾನು ಅಂತ ಜೀವನ ಬಾಲ ಹಿಡ್ಕೋತಾನೆ. ಇವಾಗ ಏನಪ್ಪಾ ನಿಮ್ಗಳ ಮುಂದೆ ಹಚ್ಕೋಬೇಕಾ ನಾನು ಅಂತಾನೆ ಜೀವ. ನಿನ್ ತಲೆಗ್ ನೀನೇ ಹಚ್ಕೊಂಡ್ರೆ ಕೂತಿರೋ ಗೃಹಿಣಿ ಏನ್ ಪಕ್ಕದ ಮನೆಗೆ ಹೋಗಿ ಕಸ ಗುಡಿಸ್ಬೇಕಾ ಅಂತಾನೆ ಬಾಲ. ಆಗ ರಚನಾ ಜೀವನ್ನೇ ನೋಡ್ತಾಳೆ. ರಚನಾ ಅಮ್ಮನ ಇನ್ಸಲ್ಟ್ ಮಾಡ್ತಿದ್ಯಾ ನೀನು, ಬಾ ಎಣ್ಣೆ ಹಚ್ಕೋ ಅಂತಾಳೆ ಕೃಷ್ಣ. ಪಾಪ ಅವರಿಗೆ ಯಾಕೆ ತೊಂದ್ರೆ, ಎಷ್ಟ್ ಕೆಲ್ಸ ಇರುತ್ತೆ ಗೊತ್ತಾ ನಿನ್ಗೆ ಅಂತಾನೆ ಜೀವ. ಅದನ್ನೆಲ್ಲ ರಚನಾ ನೋಡ್ಕೋತಾರೆ. ಕೃಷ್ಣ ಕರ್ಕೊಂಡು ಹೋಗು ಅಂತಾನೆ ಬಾಲ. ಬಾ ಬೇಬಿ, ಅಮ್ಮ ನಿನ್ಗೆ ಎಣ್ಣೆ ಹಚ್ತಾಳೆ ಅಂತಾಳೆ ಕೃಷ್ಣ. ನಾನಾ ಅಂತಾಳೆ ರಚನಾ. ಬೇಬಿ ನಿನಗ್ ಗೊತ್ತಾಗಲ್ಲ ಅಂತಾನೆ ಜೀವ. ಬಾಲ ಕೃಷ್ಣ ಸೇರಿ ಆಗಲ್ವಾ ಹೌದಾ ಅಂತಾರೆ. ಕೃಷ್ಣ ಅಲ್ಲೇ ಬಿದ್ದು ಹೊಡ್ಕೋಕೆ ಶುರು ಮಾಡ್ತಾಳೆ. ಎದ್ದೇಳ್ ಬೇಬಿ, ಆಯ್ತು ನಾನ್ ಹಚ್ಕೋತೀನಿ, ಕೂತ್ಕೊಂಡೆ ನೋಡಿಲ್ಲಿ ಅಂತ ಜೀವ ಕೂತ್ಕೋತಾನೆ. ಆಗ ರಚನಾ ಎಣ್ಣೆ ತಟ್ಟೆನ ನೋಡ್ತಿರ್ತಾಳೆ. ಪ್ಲೀಸ್ ಸ್ಟಾರ್ಟ್, ಎಣ್ಣೆ ಹಚ್ಚಿ ಅಂತಾನೆ ಬಾಲ. ಹಾ ಅಂತ ಎಣ್ಣೆನ ಹಿಡ್ಕೋತಾಳೆ. ಕೃಷ್ಣ ಬಾಲ ಅಲ್ಲಿಂದ ಹೋಗ್ತಾರೆ. ರಚನಾ ಇನ್ನೇನು ಜೀವನ್ ತಲೆಗೆ ಎಣ್ಣೆ ಹಾಕ್ಬೇಕು ಅನ್ನುವಾಗ ಅವ್ರು ಹೊರಟೋದ್ರು, ನಾನ್ ಹೋಗ್ತೀನಿ ಅಂತಾನೆ ಜೀವ. ಇಲ್ಲೇ ಪಕ್ಕದಲ್ಲಿದ್ದೀವಿ ಅಂತಾನೆ ಬಾಲ. ಆಗ ರಚನಾ ಜೀವ ತಲೆಗೆ ಎಣ್ಣೆನ ಹಾಕಿ ತಟ್ತಾಳೆ. ಆಯ್ತು ಅಂತಾನೆ ಜೀವ. ಆಯ್ತು ಅಂತ ರಚನಾ ಹೇಳುವಾಗ ಹೇಳ್ಬೇಡಿ ಹೇಳ್ಬೇಡಿ ಅಂತಾನೆ ಜೀವ. ಯಾಕೆ ಅಂತ ರಚನಾ ಅಂದಾಗ ಅಲ್ಲಲ್ಲಿ ಎಣ್ಣೆ ಬಿದ್ದಿದೆ, ನೀವು ಅದ್ರ ಮೇಲೆ ಕಾಲಿಟ್ಟು ಸ್ಲಿಪ್ ಆಗಿ ನನ್ ಮೇಲ್ ಬೀಳುದು, ನಾನ್ ಸ್ಲಿಪ್ ಆಗಿ ನಿನ್ ಮೇಲ್ ಬೀಳುದು, ನೋಡಿದ ಜನ ಇದನ್ನ ಅಪಾರ್ಥ ಮಾಡ್ಕೊಳ್ಳೋದು, ಈ ಸಿನಿಮಾ ಸೀನ್ ಎಲ್ಲ ಬೇಕಾ, ನಾನ್ ಹೋಗಿ ಕೃಷ್ಣನ್ಗೆ ಬಿಸಿನೀರ್ ಕಾಯಿಸ್ತೀನಿ ಅಂತ ಓಡ್ತಾನೆ. ರಚನಾ ಜೋರಾಗಿ ನಗ್ತಾಳೆ. ಈಚೆ ಬಿಸಿನೀರ್ ಕಾಯ್ತಿರುತ್ತೆ, ನೀರು ಪರ್ಫೆಕ್ಟ್ ಆಗಿದೆ ಅಂತ ಬೇವಿನ ಎಲೆನ ಹಾಕಿ ತಲೆಗೆ ಸೀಗೆಕಾಯಿ, ಮೈಗೆ ಕಡಲೆ ಹಿಟ್ಟು ಅಂತ ರೆಡಿ ಅಂತ ಬೌಲಲ್ಲಿ ಇಟ್ಟು ಬೇಬಿ ಬಂದ್ರೆ ಸ್ನಾನ ಮಾಡ್ಸೋದೆ, ಬೇಬಿ ಬೇಬಿ ಅಂತ ಕರೀತಾ ಬಂದ್ರೆ ಕೃಷ್ಣ ಮತ್ತೆ ರಚನಾ ನೀರು ಹರ್ಚ್ಕೊಂಡು ಆಡ್ತಿರ್ತಾರೆ. ಬೇಬಿ ತಲೆಗೆ ಎಣ್ಣೆ ಹಚ್ಕೊಂಡು ಈ ತರ ನೀರೆಲ್ಲ ಆಟ ಆಡಿದ್ರೆ ಶೀತ ಆಗುತ್ತೆ ಅಂತಾನೆ ಜೀವ. ಹೌದಾ ಅಂತ ಕೃಷ್ಣ ಜೀವಂಗೆ ನೀರನ್ನ ಎರ್ಚ್ತಾಳೆ. ನಂತರ ರಚನನು ಜೀವಂಗೆ ನೀರನ್ನ ಎರ್ಚ್ತಾಳೆ. ಸ್ಟೆಲ್ಲಾ ಬಂದು ಏನ್ ಗಲಾಟೆ ನಡೀತಿದೆ ಅಂತ ನೋಡಿ ಜೀವ ಕಣ್ಬಿಟ್ ಕೂಡ್ಲೆ ಅಲ್ಲಿಂದ ಓಡಿ ಹೋಗ್ತಾಳೆ. ಈ ಅನ್ಯಾಯನ ಜೀವ ಸಹಿಸಲ್ಲ. ಅವ್ರ ಇವ್ರ ಕೈಲಿರೋ ನೀರನ್ ಮಗ್ಗನ ಕಸ್ಕೊಂಡು ಅವರಿಬ್ರಿಗೂ ನೀರನ್ನ ಎರ್ಚ್ತಾನೆ. ನಂತರ ಕೃಷ್ಣನ್ ತಲೆ ಒರೆಸುವಾಗ ಅವಳು ಸೀನ್ತಾಳೆ. ನೋಡಿದ್ರ ಅವಳಿಗೆ ಶೀತ ಆಗಿದೆ ಅಂತೆಲ್ಲ ಬೈತಾನೆ. ಬಾ ಬೇಬಿ, ಬಿಸಿನೀರಲ್ಲಿ ಸ್ನಾನ ಮಾಡಿಸ್ತೀನಿ ಬಾ ಅಂತಾನೆ. ಅಮ್ಮನ್ ತಲೆ ನೆಗಡಿ ನೆಂದಿದ್ಯಲ್ಲ ಅಂತಾಳೆ ಕೃಷ್ಣ. ಅವಳಿಗೆ ಒರ್ಸ್ಕೊಳಕ್ಕೆ ದೇವ್ರು ಎರಡ್ ಕೈನ ಕೊಟ್ಟಿದ್ದಾನೆ ಅಂತಾನೆ ಜೀವ. ನನ್ಗೂ ಕೊಟ್ಟಿದ್ದಾನೆ, ನನ್ಗ್ ಮಾತ್ರ ಯಾಕೆ ಒರ್ಸ್ದೆ ಅಂತಾಳೆ ಕೃಷ್ಣ.
ಯಾಕಂದ್ರೆ ನೀ ನನ್ ಮುದ್ದು ಬೇಬಿ ಅಂತಾನೆ ಜೀವ. ನಾನ್ ನಿನ್ ಮುದ್ದು ಬೇಬಿ ಆದ್ರೆ ಅಮ್ಮ ನನ್ ಮುದ್ದು ಕಂದಮ್ಮ ಬೇಬಿ. ಪಾಪ ಅಮ್ಮ ಎಲ್ರನ್ನ ನಮ್ಗೋಸ್ಕರ ಬಿಟ್ ಬಂದಿದ್ದಾರೆ ಬೇಬಿ, ಅವರನ್ನ ಚೆನ್ನಾಗ್ ನೋಡ್ಕೊಳ್ಳೋದು ನಮ್ ಡ್ಯೂಟಿ ತಾನೆ. ಬಾ ಅಮ್ಮ, ನೀನ್ ಇಲ್ಲಿ ಕೂತ್ಕೋ ಬೇಬಿ, ನೀನ್ ಅವ್ರ ತಲೆ ಒರ್ಸು ಅಂತಾಳೆ ಕೃಷ್ಣ. ಆಗ ಜೀವ ರಚನಾ ತಲೆನ ಒರೆಸ್ತಾಳೆ. ಆಗ ರಚನಾ ಅಳ್ತಾಳೆ. ರಚನಾ, ಯಾಕೆ ಅಳ್ತಿದ್ದೀರಾ? ನನ್ ಜೋರಾಗಿ ಪ್ರೆಸ್ ಮಾಡಿದ್ನ, ನೋವಾಯ್ತಾ ನಿಮ್ಗೆ ಅಂತಾನೆ. ಇಲ್ಲ, ಅಮ್ಮ ನೆನ್ಪಾದ್ರು, ಅವ್ರು ತೋರ್ಸಿದ್ ನಾಟಕದ ಪ್ರೀತಿನೇ ಆದ್ರು ಅದನ್ನ ಮನಸ್ಫೂರ್ತಿಯಾಗಿ ಅನುಭವಿಸಿದೀನಿ ಜೀವ ಅಂತಾಳೆ ರಚನಾ. ಇಲ್ಲಿ ನಿಮ್ಗೆ ಸಿಗೋದು ಶುದ್ಧವಾದ ಪ್ರೀತಿ, ನೀವ್ ಯಾವಾಗ್ಲೂ ಸಂತೋಷವಾಗಿರ್ಬೇಕು ರಚನಾ ಅಂತಾನೆ ಜೀವ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನೆಲ್ ಅನ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ.